SRI GURUCHARITHRAE ADHYAYA ಮೂವತ್ನಾಲ್ಕು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕ, ಈ ಮಕ್ಕಳಿಬ್ಬರೂ ಬಹಳ ಇಷ್ಟಪಟ್ಟು ರುದ್ರಾಕ್ಷಿಗಳನ್ನು ಧರಿಸುತ್ತಿರುವರು. ಆದರೆ ಅವರ ಜಾತಕದ ಪ್ರಕಾರ ಒಂದು ವಾರದಲ್ಲಿ ಅವರಿಗೆ ಮೃತ್ಯು ಉಂಟಾಗಲಿದೆ ಎಂದು ಮಹರ್ಷಿಗಳು ಸೂಚಿಸಲು, ಅದನ್ನು ತಪ್ಪಿಸಲು ಯಾವುದಾದರೂ ಉಪಾಯವನ್ನು ಸೂಚಿಸಲು ರಾಜನು ಪರಾಶರ ಮಹರ್ಷಿಯನ್ನು ಪ್ರಾರ್ಥಿಸಿಕೊಂಡನು. ಆಗಲ ಮಹರ್ಷಿಯು ಈ ರೀತಿ ಹೇಳಿದನು. ಓ ರಾಜ, ಶ್ರೀಮನ್ನಾರಾಯಣನು ಸೃಷ್ಟಿಯಾದಿಯಲ್ಲಿ ಬ್ರಹ್ಮನನ್ನು ಸೃಷ್ಟಿಸಿ ಆತನಿಗೆ ವೇದಗಳನ್ನು ಅನುಗ್ರಹಿಸಿದನು. ಆ ದಿವಸ ಪ್ರತಿಪಾದಿಸಲ್ಪಟ್ಟ ರುದ್ರ ಮಂತ್ರಗಳ ಪ್ರಭಾವವು ಅದರ ಮಹಿಮೆಯು ವರ್ಣಿಸಲಸಾಧ್ಯವಾದುದು. ಮೃತ್ಯುವನ್ನೂ ಸಹ ಗೆಲ್ಲಬಲ್ಲ ಸಾಮರ್ಥ್ಯವು ಆ ಮಂತ್ರಕ್ಕಿದೆ. ಆದರೂ ಅವರು ಹಿಂದಿನ ಜನ್ಮದಲ್ಲಿ ರುದ್ರಾಕ್ಷಿಗಳನ್ನು ಧರಿಸುವುದರಿಂದಲೇ ಉತ್ತಮವಾದ ಮಾನವ ಜನ್ಮ ಶ್ರೀಮಂತರ ಮನೆಯಲ್ಲಿ ದೊರೆತಿದೆ. ಈ ಪೂರ್ವಜನ್ಮ ಪುಣ್ಯವಶದಿಂದಲೇ ನಾವು ಇಲ್ಲಿಗೆ ಬರುವುದು, ಇವರ ಭವಿಷ್ಯತ್ತನ್ನು ದರ್ಶಿಸುವುದು ಎಲ್ಲವೂ ನಡೆಯಿತು. ಚಿಂತಿಸಬೇಡ ರಾಜ, ಈ ಮಕ್ಕಳಿಬ್ಬರಿಗಾಗಿ ಬರಲಿರುವ ಸಪ್ತಾಹ ದಿನಗಳು ನೂರು ಬ್ರಾಹ್ಮಣರ ಕೈಯಲ್ಲಿ ರುದ್ರ ಪಾರಾಯಣವನ್ನು ಮಾಡಿಸಿ ರುದ್ರ ಹೋಮವನ್ನೂ ನಿರ್ವಹಿಸುತ್ತಾ ರುದ್ರ ಮಂತ್ರೋಚ್ಚಾರಣೆಯಿಂದ ಪವಿತ್ರೀಕರಿಸಿದ ಜಲಗಳನ್ನು ಸಂಪ್ರೋಕ್ಷಣೆಯನ್ನು ಮಾಡೋಣ. ನಮ್ಮ ಪ್ರಯತ್ನವು ಭಗವದ್ ಅನುಗ್ರಹವು ಅವರ ಪೂರ್ವಜನ್ಮ ಸುಕೃತವೆಲ್ಲ ಒಟ್ಟುಗೂಡಿದರೆ ಅಪಮೃತ್ಯುವು ತೊಲಗಿ ಹೋಗುವುದೆಂದು ಹೇಳಲು ಅವರು ಹೇಳಿದ ಹಾಗೆ ಏಳು ದಿನಗಳು ನೂರು ಜನ ಬ್ರಾಹ್ಮಣರಿಂದ ರುದ್ರ ಮಂತ್ರದೊಡನೆ ಹಗಲು ರಾತ್ರಿ ಎಡಬಿಡದೆ ನಿರಂತರ ರುದ್ರಾಭಿಷೇಕವನ್ನು ನಡೆಸಿ ನಿತ್ಯವೂ ಆ ಅಭಿಷೇಕದ ಜಲವನ್ನು ಅವರಿಬ್ಬರಿಗೂ ಸ್ನಾನ ಮಾಡಿಸಿದರು. ಕೊನೆಯ ದಿವಸ ಆ ಮಕ್ಕಳಿಬ್ಬರು ಸ್ಪೃಹೆ ತಪ್ಪಿ ಬೀಳಲು ಪರಾಶರ ಮಹರ್ಷಿಯು ರುದ್ರ ಪಾರಾಯಣ ಮಂತ್ರಜಲವನ್ನು ಅವರ ಮೇಲೆ ಪ್ರೋಕ್ಷಣೆ ಮಾಡಿದರು. ಆಗ ಅವರಿಬ್ಬರೂ ಎದ್ದು ಮಹರ್ಷಿಗಳಿಗೆ ನಮಸ್ಕರಿಸಿದರು. ಮಹರ್ಷಿಗಳು ಈ ರೀತಿ ತಿಳಿಸಿದರು: ಇವರ ಪ್ರಾಣಗಳನ್ನು ತೆಗೆಯಲೆಂದು ಬಂದಿದ್ದ ಯಮಭಟರನ್ನು ಶಿವದೂತರು ಒದ್ದೋಡಿಸಿದರು. ಅಷ್ಟರಲ್ಲಿ ನಾರದ ಮಹರ್ಷಿಗಳು ಈಗಲೇ ಯಮಲೋಕದಲ್ಲಿ ಒಂದು ವಿಚಿತ್ರ ವಾಕ್ಯವು ಕೇಳಿಬರುತ್ತಿರುವೆ. ಅಷ್ಟರಲ್ಲಿ ನಾರದ ಮಹರ್ಷಿಗಳು ಈಗಾಗಲೇ ಯಮಲೋಕದಲ್ಲಿ ಒಂದು ವಿಚಿತ್ರ ವಾಕ್ಯವನ್ನು ಕೇಳಿಬರುತ್ತಿರುವೆ. ಈ ಮಕ್ಕಳಿಬ್ಬರಿಗೂ ಹನ್ನೆರಡು ವರ್ಷಗಳಿಗೆ ಅಪಮೃತ್ಯುವಿರುವುದೆಂದು, ಅದು ತಪ್ಪಿದರೆ ಪೂರ್ಣಾಯಸ್ಸಿರುವುದೆಂದು ಚಿತ್ರಗುಪ್ತನು ಯಮರಾಜನೊಡನೆ ಹೇಳುತ್ತಿರಲು ಕೇಳಿದೆನೆಂದರು. ಅದೇ ರೀತಿಯಾಗಿ ರುದ್ರಾಭಿಷೇಕದ ನೀರು ಪ್ರೋಕ್ಷಿಸಿ ಈ ದತ್ತನನ್ನು ಅಪಮೃತ್ಯುವಿನಿಂದ ದೂರ ಮಾಡಿದೆವೆಂದು ತಿಳಿಸಿದರೆಂದು ಸಿದ್ಧರು ಬೋಧಿಸಿದರು. ನಾಮಧಾರಕ, ಆದ್ದರಿಂದಲೇ ಶ್ರೀ ಗುರುಗಳಿಗೆ ರುದ್ರಾಭಿಷೇಕವೆಂದರೂ ರುದ್ರ ಪಾರಾಯಣವೆಂದರೂ ಬಹಳ ಪ್ರೀತಿ ಎಂದು ಹೇಳಿದರು. ನೀನೂ ಸಹ ಪ್ರತಿನಿತ್ಯವೂ ರುದ್ರ ಪಾರಾಯಣ ಮಾಡು ಎಂದರು. ಇಲ್ಲಿಗೆ ಮೂವತ್ನಾಲ್ಕನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.